ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರ. Brahmajnana srishankarprasadguruji ಎರಡು ಸಾವಿರದ ಇಪ್ಪತ್ನಾಲ್ಕು ಈ ವರ್ಷ ಕನ್ಯಾ ರಾಶಿ ಪ್ರಕಾರದಲ್ಲಿ ಹೇಗಿದೆ ನಮ್ಮ ಭವಿಷ್ಯ, ಹೊಸ ವರ್ಷದ ಭವಿಷ್ಯ, ಹೊಸ ಫಲತಾಮಶೇಕ ಎರಡು ಸಾವಿರ ಇಪ್ಪತ್ನಾಲ್ಕು ಹಣಕಾಸಿನಲ್ಲಿ ಯಾವ ತರ ಇದೆ, ಆರೋಗ್ಯದಲ್ಲಿ ಯಾವ ತರ ಇದೆ, ಮನೆ ಒಳಗಡೆ ಯಾವ ತರ ಇದೆ, ನಮ್ಮ ಜೀವನದಲ್ಲಿ ನಾವು ಆಸೆ ಪಟ್ಟಿದ್ದು ಆಗುತ್ತೋ ಇಲ್ಲ, ನಮ್ಗೆ ಫಲ ಸಿಗುತ್ತೋ ಇಲ್ಲ, ನಮ್ಮ ಜೀವನದಲ್ಲಿ ನಾವು ಹಿಡಿದ ಕೆಲಸ ನಮ್ಗೆ ಅನುಕೂಲ ಆಗುತ್ತೆ ಅನ್ನೋರು ಈ ಪ್ರಕಾರದಲ್ಲಿ ಕನ್ಯಾ ರಾಶಿ ಪ್ರಕಾರದಲ್ಲಿ ಬುಧ ಅಧಿಪತಿ, ಬುಧ ಅಧಿಪತಿ ಅಂದ್ರೆ ವಿದ್ಯಾಭ್ಯಾಸದಲ್ಲಿ ಬಹಳ ಅನುಕೂಲವಾಗಿದೆ ಅಂತಕ್ಕಂಥ ಮಾರ್ಗದರ್ಶನ. ಮಕ್ಕಳು ವಿದೇಶ ಪ್ರವಾಸ, ವಿದೇಶ ಪ್ರಯಾಣ ಆಸೆ ಪಟ್ಟವರು, ಒಳ್ಳೆ ಜಾಬು, I T company ಮತ್ತು ವಿದೇಶದಲ್ಲಿ ಒಳ್ಳೆ ಜಾಬು, ಎಜುಕೇಶನು, ಹೆಲ್ತ್ ಅಂತ ಕನ್ಯಾ ರಾಶಿಯವರ ಪ್ರಕಾರದಲ್ಲಿ ಈ ವರ್ಷ ತುಂಬಾ ಚೆನ್ನಾಗಿದೆ. ನಿಮ್ಮಲ್ಲಿ ಸಾಲ ಕೊಡೋರು, ಸಾಲ ತಗೊಂಬೋರು, ದುಡ್ಡು ಕೊಟ್ಟು ದುಡ್ಡು ಇಸ್ಕೊಂಬೋರು. ಲೇವಾದೇವಿ ಕನ್ಯಾ ರಾಶಿಯವರಿಗೆ ಎರಡು ಸಾವಿರ ಇಪ್ಪತ್ನಾಲ್ಕು ಲೇವಾದೇವಿ ತುಂಬಾ ಚೆನ್ನಾಗಿದೆ. ಕಪ್ಪು ಬಟ್ಟೆಯನ್ನು ಜಾಸ್ತಿ ಧರಿಸಬೇಡಿ, ದೇವ್ರದ್ದು ಮಾತ್ರ ಹಾಕೊಳ್ಳಿ. ಕಪ್ಪು ಬಟ್ಟೆಯನ್ನು ನೀವು ಜಾಸ್ತಿ ಧರಿಸಕ್ ಹೋಗ್ಬೇಡಿ. ನೀವು ಹಾಕಿದ ಬಟ್ಟೆ ದಾನ ಧರ್ಮವನ್ನು ಕೊಡಕ್ ಹೋಗ್ಬೇಡಿ. ನಿಮ್ಮ ಕೈಲಿ ಸಾಧ್ಯವಾದಷ್ಟು ವೃದ್ಧರಿಗೆ, ಕುರುಡರಿಗೆ ಮತ್ತು ಅಮಾಯಕರಿಗೆ ಒಂದು ನಿಮ್ಮ ಕೈಯಿಂದ ಒಂದು ಬಟ್ಟೆ ಆಗ್ಬೋದು, ಒಂದು ಲೋಟ ನೀರಾಗ್ಬೋದು. ಅನ್ನದಾನ ಅಂತ ಹೇಳ್ತೀವಿ, ದಾನಕ್ಕಿಂತ ದಾನ ಅನ್ನದಾನ ಅಂತ ಹೇಳ್ತೀವಿ. ಆ ಅನ್ನದಾನವನ್ನು ನೀವು ಮಾಡಿದ್ದು ನಿಜ ಇತ್ತಂದ್ರೆ ನಿಮ್ಮ ಮಕ್ಕಳು ವಿದೇಶ ಪ್ರವಾಸ, ಆರೋಗ್ಯದಲ್ಲಿ, ಹಣಕಾಸಿನಲ್ಲಿ ಖಂಡಿತ ಒಳ್ಳೇದಾಗುತ್ತೆ. ಇದಕ್ಕೆ ಒಂದು ಪಚ್ಚೆ ಕಲ್ಲಂತ ಬರುತ್ತೆ. ಪಚ್ಚ ಅಂದ್ರೆ ಅವಾಗ ಹೇಳಿದ್ದೀನಿ, ಗಿಣಿ ಕಲರದಲ್ಲಿ ಯಾವ ಹರಳು ಮಿಥುನ ರಾಶಿ ಪ್ರಕಾರದಲ್ಲಿ ಮತ್ತು ಕನ್ಯಾ ರಾಶಿ ಪ್ರಕಾರದಲ್ಲಿ ಪಚ್ಚ ಹರಳು ಬರುತ್ತೆ. ಆ ಪಚ್ಚ ಹರಳುವನ್ನು ಪಂಚಲೋಹದಲ್ಲಿ ಧರಿಸಿದ್ದು ನಿಜ ಇದ್ರೆ ನಿಮ್ಮಲ್ಲಿ ಏನಿರ್ಬೇಕಂದ್ರೆ ನರ ವೀಕ್ನೆಸ್, ಉಷ್ಣಾಂಶಕ, ಹೆಲ್ತ್ ಬಗ್ಗೆ ಟೆನ್ಷನ್, ಏನಾದ್ರೂ ಸ್ವಲ್ಪ ಸಮಸ್ಯೆಗಳಿದ್ರೆ ಈ ಉಂಗುರಿಂದ ನಿಮಗೆ ಪರಿಹಾರ ಆಗಂತ ಒಂದು ಮಾರ್ಗದರ್ಶನ ಹೇಳುತ್ತಾ ಮತ್ತು ಈ ಕಾರ್ಯಕ್ರಮವನ್ನು ಕಮಿಟ್ ಮಾಡಿ ಮತ್ತು ಎಲ್ಲರಿಗೆ ಸಬ್ಸ್ಕ್ರೈಬ್ ಮಾಡಿ ಪ್ರತಿಯೊಬ್ಬರಿಗೆ ಒಳ್ಳೇದಾಗಲಿ ಅನ್ನೋದು ನಮ್ಮ ಮಾರ್ಗದರ್ಶನ. ಹೆಚ್ಚಿನ ಹೆಚ್ಚಿನ ಬಗ್ಗೆ ಕೇಳಬೇಕಂದ್ರೆ ನಿಮ್ಮ ತೆರೆ ಮೇಲೆ ನಂಬರ್ ಬರ್ತಾ ಇದೆ, ಆ ನಂಬರಿಗೆ ಕಾಲ್ ಮಾಡ್ಬೋದು, ಹೆಚ್ಚಿನ ಬಗ್ಗೆ ತಿಳ್ಕೋಬಹುದು. ಪಚ್ಚ ಕನ್ಯಾ ರಾಶಿ ಪ್ರ ಪಚ್ಚ ಬುಧ ಅಧಿಪತಿ ವಿದೇಶ ಪ್ರವಾಸದಲ್ಲಿ ತುಂಬಾ ಅನುಕೂಲ ಆಗುತ್ತೆ. ಎಲ್ಲರಿಗೆ ಒಳ್ಳೇದಾಗಲಿ. ನಮಸ್ಕಾರ ಯೂಟ್ಯೂಬ್ ವೀಕ್ಷಕರಿಗೆ.